ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸತ್ತೇ ಸಾಯ್ತಾನೆ. ಆದ್ರೆ ಸಾಯೋಕ್ಕೂ ಮುನ್ನ ನೀವು ಈ ಪ್ರಪಂಚದಲ್ಲಿ ಏನೇನು ಬಿಟ್ಟೋಗ್ತೀರಾ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಸತ್ತ ನಂತರವೂ ಅಮರವಾಗಿ ಉಳಿಯೋದಂದ್ರೆ ಅದುವೇ ನಮ್ಮ ಯಶಸ್ಸು ಹಾಗೆ ನಮ್ಮ ಸಾಧನೆ. ನಾನಿವತ್ತು ಯಶಸ್ಸಿನ ಸರಳ ಸೂತ್ರಗಳು ಎಂಬ ಪುಸ್ತಕದಿಂದ ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕಾದಂತಹ ಕೆಲ ಮುಖ್ಯ ವಿಷಯಗಳನ್ನ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ನಾನು ಸಕ್ಸಸ್ ಆಗಬೇಕು ಅಥವಾ ಸಕ್ಸಸ್ ಆಗೋಕೆ ನಾನು ಏನೇನು ಕೆಲಸ ಮಾಡಬೇಕು ಅಂತ ತಿಳ್ಕೊಳ್ಳೋ ಆಸೆ ಇದ್ರೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಮೊದಲನೇದಾಗಿ ಪ್ರಾಕ್ಟೀಸ್ ಮಾಡೋದು. ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದಾಗ ಮೊದಮೊದಲು ಅದು ತುಂಬಾ ಕಷ್ಟ ಅಂತ ಅನ್ಸುತ್ತೆ. ಆದ್ರೆ ನಾವು ಮಾತ್ರ ನಮ್ಮ ಪ್ರಯತ್ನ ಬಿಡಬಾರ್ದು. ಒಂದು ಸಲ, ಎರಡು ಸಲ, ಮೂರು ಸಲ, 10 ಸಲ, 100 ಸಲನಾದ್ರೂ ಆಗ್ಲಿ ಆ ಕೆಲಸ ನಮಗೆ ಸುಲಭ ಆಗೋವರೆಗೂ ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ನೀವು ಕೆಲಸ ಮಾಡುವಾಗ ಮೊದಲನೇ ನಂಬರಿಂದಲೇ ಪ್ರಾರಂಭ ಮಾಡಿ. ಅಂದ್ರೆ ನೀವೇನಾದ್ರೂ ಜಿಮ್ಗೆ ಹೋದ್ರೆ ಪುಷಪ್ ಮಾಡಬೇಕು. ನೀವು ಜಿಮ್ಗೆ ಜಾಯಿನ್ ಆದ ಮೊದಲನೇ ದಿನವೇ 30 ಕೌಂಟ್ ಪುಷಪ್ ಮಾಡ್ತೀನಿ ಅಂದ್ರೆ ಅದು ಸಾಧ್ಯವಾಗಲ್ಲ. ಸೊ ನೀವು ಮೊದಲನೇ ದಿನ 5 ಪುಷಪ್ ಮಾಡಿ, ಎರಡನೇ ದಿನ ಅಷ್ಟೇ ಮಾಡಿ, 4ರಿಂದ 5 ದಿನ ಆದ್ಮೇಲೆ 5 ನಂಬರ್ನ 8 ನಂಬರ್ಗೆ ಜಾಸ್ತಿ ಮಾಡಿ. ಆಗ 5 ನಂಬರ್ ಪುಷಪ್ ತೆಗೆಯೋದು ನಿಮಗೆ ನೀರು ಕುಡಿದಷ್ಟು ಸುಲಭ ಆಗುತ್ತೆ. ಹೀಗೆ ತುಂಬಾ ಕಷ್ಟ ಅನ್ಸಿದ ಕೆಲಸನ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸುಲಭ ಮಾಡ್ಕೊಳ್ಳಿ. ಎರಡನೇದಾಗಿ ಬೇರೆಯವರಿಂದ ಸಲಹೆ ಕೇಳಿ ಪಡೆಯಿರಿ. ತುಂಬಾ ಜನಕ್ಕೆ ಅಹಂಕಾರ ಇರುತ್ತೆ, ನನಗೆ ಎಲ್ಲ ಗೊತ್ತು, ನಾನೇನು ಬೇರೆಯವ್ರ ಹತ್ರ ಬುದ್ಧಿವಾದ ಹೇಳಿಸ್ಕೊಳ್ಳೋದು ಅನ್ನೋ ಕೆಟ್ಟ ಮನೋಭಾವ ಇರುತ್ತೆ. ನೋಡಿ, ನಾನು ಈ ವಿಡಿಯೋ ಮಾಡೋಕ್ಕೂ ಮುನ್ನ ಯಶಸ್ಸಿನ ಸರಳ ಸೂತ್ರಗಳು ಅನ್ನೋ ಬುಕ್ ಓದಿದ್ದೆ, ಆಮೇಲೆ ಮಾತ್ರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಯಾವತ್ತೂ ಕೂಡ ಬುದ್ಧಿವಂತ ಅಂತ ಹೇಳ್ಕೊಳ್ಳಲ್ಲ. ಹಾಗೆ ಇಡೀ ಪ್ರಪಂಚದಲ್ಲಿಯೇ ಅತಿ ಬುದ್ಧಿವಂತ ವ್ಯಕ್ತಿ ಇರೋದಕ್ಕೆ ಸಾಧ್ಯವೇ ಇರೋದಿಲ್ಲ. ನಾವು ಪ್ರತಿಯೊಬ್ಬರಿಂದ ಪ್ರತಿಯೊಂದು ವಸ್ತುವಿನಿಂದ ದಿನದಲ್ಲಿ ಏನಾದ್ರೊಂದು ವಿಷಯನ ಕಲಿತಾನೆ ಇರ್ತೀವಿ. ನಾವು ಯಾವ ವಿಷಯದಲ್ಲಿ ಪರಿಣತಿ ಹೊಂದಬೇಕು ಅನ್ಕೊಂಡಿದೀವೋ, ನಾವು ಯಾವ ವಿಷಯದಲ್ಲಿ ಸಾಧನೆ ಮಾಡಬೇಕು ಅನ್ಕೊಂಡಿದೀವೋ ಆ ವಿಷಯದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋ ವ್ಯಕ್ತಿಗಳ ಬಳಿ ಸಲಹೆ ಕೇಳೋದ್ರಲ್ಲಿ ಯಾವುದೇ ತಪ್ಪಿರೋದಿಲ್ಲ. ಇದರಿಂದ ನಮಗೆ ತುಂಬಾ ನಾಲೆಜ್ ಸಿಗುತ್ತೆ. ಹಾಗೆ ನೀವು ಮಾಡೋ ಕೆಲಸದಲ್ಲಿ ನೀವು ಮುಂದೆ ತಪ್ಪು ಮಾಡದೇ ಇರೋ ರೀತಿ ಜಾಗ್ರತೆ ವಹಿಸಬಹುದು. ಮೂರನೇದಾಗಿ ಫೇಲ್ಯೂರ್ಗಳ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಯಾವ ವ್ಯಕ್ತಿ ಜೀವನದಲ್ಲಿ ಸೋಲೊಪ್ಕೊಳ್ಳೋದಿಲ್ವೋ ಅವನು ಲೈಫಲ್ಲಿ ಯಾವತ್ತೂ ಕೂಡ ಗೆಲ್ಲಲ್ಲ. ಕೆಲವರು ನಾನು ಸೋತೋಗ್ತೀನಿ ಅನ್ನೋ ಭಯದಿಂದ ಕೆಲಸ ಸ್ಟಾರ್ಟ್ ಮಾಡೋದೇ ಇಲ್ಲ. ಪ್ರತಿಯೊಂದು ವಿಷಯದಲ್ಲಿ ಸೋಲು ಅನ್ನೋದು ಇದ್ದೇ ಇರುತ್ತೆ. ಸೋಲು ಅಥವಾ ಫೇಲ್ ಆದ್ರೆ ಅದು ದೊಡ್ಡ ಅವಮಾನ ಅಂತ ಭಾವಿಸಬಾರ್ದು. ಫೇಲ್ ಆದ್ರೆ ದಡ್ಡ, ಅವನಿಂದ ಏನು ಮಾಡೋಕ್ಕಾಗಲ್ಲ ಅಂತ ಈ ಸಮಾಜ ನೋಡುತ್ತೆ. ಆಕ್ಚುಲಿ ಇದು ಜನರ ತಪ್ಪಲ್ಲ, ಇಂದಿನ ಎಜುಕೇಶನ್ ಸಿಸ್ಟಮ್ನ ತಪ್ಪು. SSLCಯಲ್ಲಿ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದವರು ಗ್ರೇಟ್, ಅದೇ SSLCಯಲ್ಲಿ ಫೇಲ್ ಆದವರು ವೇಸ್ಟ್ ಅಂತ ಅವರೇ ಡಿಸೈಡ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಇದು ಪ್ರಪಂಚದಲ್ಲೇ ಒಂದು ದೊಡ್ಡ ಕಾಮಿಡಿ ವಿಷಯ.
ನೀವು ಈ ಒಂದು ಸತ್ಯವಾದ ವಿಷಯ ತಿಳ್ಕೊಳ್ಳಿ. SSLCಯಲ್ಲಿ ಫಸ್ಟ್ ರ್ಯಾಂಕ್ ಬಂದವರು PUCಯಲ್ಲಿ ರ್ಯಾಂಕ್ ವಿಷಯದಲ್ಲಿ ಕಣ್ಮರೆಯಾಗಿರ್ತಾರೆ. ಇನ್ನು ಡಿಗ್ರಿಗೆ ಬಂದ್ರೆ ಇವರು ಓದ್ತಾ ಇದ್ದಾರಾ ಇಲ್ವಾ, ಅಥವಾ ಇವರು ಮದುವೆಯಾಗಿ ಸಂಸಾರ ಮಾಡ್ತಾ ಇದ್ದಾರಾ, ಯಾವುದು ಕೂಡ ಗೊತ್ತಾಗಲ್ಲ. ಹಾಗಾಗಿ ಫಸ್ಟ್ ರ್ಯಾಂಕ್, ಸೆಕೆಂಡ್ ರ್ಯಾಂಕ್ ಇದು ಖಾಲಿ ಪೇಪರ್ನಲ್ಲಿ ಓದೋಕೆ ಮಾತ್ರ ಚೆನ್ನಾಗಿರುತ್ತೆ. ಬಟ್ ರಿಯಲ್ ಲೈಫ್ ಅಂತ ಬಂದ್ರೆ ಬದುಕು ಕಲ್ಸೋ ಸೋಲು ಗೆಲುವನ್ನ ಎದುರಿಸಬೇಕಾದ್ರೆ ನಿಮ್ಗೆ ಪುಸ್ತಕದ ಜ್ಞಾನಕ್ಕಿಂತ ಪ್ರಪಂಚ ಜ್ಞಾನ ತುಂಬಾನೇ ಮುಖ್ಯವಾಗಿರುತ್ತೆ. Albert Einstein, Jeff Bezos, Jack Ma ಇವರಾರು ಕೂಡ ರ್ಯಾಂಕ್ ಸ್ಟೂಡೆಂಟ್ಸ್ಗಳಲ್ಲ. ಇವರು ರಿಯಲ್ ಲೈಫಲ್ಲಿ ತುಂಬಾ ಸಲ ಸೋತಿದ್ದಾರೆ, ಫೇಲ್ಯೂರ್ ಆಗಿದ್ದಾರೆ. ಮತ್ತೆ ಹೇಗೆ ಪ್ರಪಂಚದಲ್ಲೇ ತುಂಬಾ ದೊಡ್ಡ ವ್ಯಕ್ತಿಗಳಾದ್ರು? ಫೇಲ್ಯೂರ್ ಅಂತ ಯಾಕೆ ಅನ್ಕೊಳ್ತೀರಾ? ನೀವು ತಿಳ್ಕೊಂಡಿರೋ ವಿಷಯ ಸಾಕಾಗ್ತಿಲ್ಲ, ನಾನು ಆ ವಿಷಯದ ಬಗ್ಗೆ ಸಾಕಷ್ಟು ತಿಳ್ಕೊಬೇಕು, ನನ್ನ ನಾಲೆಜ್ ಜಾಸ್ತಿ ಮಾಡ್ಕೋಬೇಕು ಅಂತ ಯಾಕೆ ಅನ್ಕೊಳ್ಳಲ್ಲ? ನೋಡಿ, ಯಾರು ಸೋಲಿಗೆ ಹೆದರದೆ ನಾಲೆಜ್ಗೋಸ್ಕರ ಕೆಲಸ ಮಾಡ್ತಾನೋ ಅವನು ಮಾತ್ರ ತನ್ನ ಕೆಲಸದಲ್ಲಿ ಯಶಸ್ಸು ಕಾಣೋಕೆ ಸಾಧ್ಯವಾಗುತ್ತೆ. ನಾಲ್ಕನೆಯದಾಗಿ, ಕೆಲಸವನ್ನ ಸರಿಯಾಗಿ ಮಾಡಿ. ನೀವು ಕಾಟಾಚಾರಕ್ಕೆ ಕೆಲಸ ಮಾಡೋದನ್ನ ಬಿಟ್ಟು ಆಸಕ್ತಿಯಿಂದ ಕೆಲಸ ಮಾಡಿ. ನೀವು ಏನ್ ಕೆಲಸ ಮಾಡ್ತಾ ಇದ್ದೀರೋ ಅದನ್ನ 100% ಎಫರ್ಟ್ ಹಾಕಿ ಮಾಡಿ. ಅಂದ್ರೆ ನೀವು ಮಾಡೋ ಕೆಲಸನ ಮತ್ತೆ ಬೇರಾರಿಂದನೂ ಅಷ್ಟು ಚೆನ್ನಾಗಿ, ಅಷ್ಟು ಪರ್ಫೆಕ್ಟ್ ಆಗಿ, ಅಷ್ಟು ಅಚ್ಚುಕಟ್ಟಾಗಿ ಮಾಡೋಕ್ಕಾಗದೇ ಇರೋ ರೀತಿ ನೀವು ಆ ಕೆಲಸನ ಮಾಡಿ ಮುಗಿಸಿ. ನಾವು 100% ಎಫರ್ಟ್ ಹಾಕಿ ಕೆಲಸ ಮಾಡೋದ್ರಿಂದ ಆ ಕೆಲಸದಲ್ಲಿ ತಪ್ಪುಗಳು ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಇದರಿಂದ ನೀವು ನಿಮ್ಮ ಸ್ಕಿಲ್ನ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೋಕೆ ಪ್ರಯತ್ನಿಸ್ಬೋದು. ನೋಡಿ, ನೀವು ವರ್ಷ ಪೂರ್ತಿ ಓದಿ ಕೊನೆಗೆ ಎಕ್ಸಾಮಲ್ಲಿ ಫೇಲ್ ಆದ್ರೆ ಏನೂ ಕೂಡ ಪ್ರಯೋಜನವಾಗಲ್ಲ. ಸೊ ನೀವು ಡೈಲಿ ಏನು ಓದ್ತಾ ಇದ್ದೀರೋ ಅದನ್ನ ಸರಿಯಾದ ರೀತಿಯಲ್ಲಿ 100% ಪ್ರಯತ್ನ ಕೊಟ್ಟು ಮಾಡೋದ್ರಿಂದ ಎಕ್ಸಾಮಲ್ಲಿ ಈಸಿಯಾಗಿ ಪಾಸ್ ಆಗ್ಬೋದು. ಐದನೆಯದಾಗಿ, ನೀವು ನಿಧಾನವಾಗಿ ಚಲಿಸಿ. ನೀವು ಇವತ್ತು ಕೆಲಸ ಮಾಡೋಕೆ ಪ್ರಾರಂಭಿಸಿ ನಾಳೆನೇ ರಿಸಲ್ಟ್ ಬೇಕು ಅಂದ್ರೆ ಬರಲ್ಲ. ಕೆಲವೊಂದು ಕೆಲಸದಲ್ಲಿ, ಕೆಲವೊಂದು ವಿಚಾರಗಳಲ್ಲಿ ಸಕ್ಸಸ್ ಸಿಗೋದು ಹಾಗೆ ಒಳ್ಳೆ ಫಲಿತಾಂಶ ಸಿಗೋದು ತುಂಬಾನೇ ತಡವಾಗುತ್ತೆ. ಹಾಗಾಗಿ ನಮ್ಮ ಕೆಲಸ ಏನಿದೆಯೋ ಅದನ್ನ ಪರ್ಫೆಕ್ಟ್ ಆಗಿ ಮಾಡೋ ಕಡೆಗೆ ಮಾತ್ರ ನಮ್ಮ ಗಮನ ಕೊಡಬೇಕು. ಇಂದಿನ ಯುವಕರ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಶ್ರೀಮಂತನಾಗೋದು. ನಾನು ನಾಳೆನೇ ಶ್ರೀಮಂತನಾಗಬೇಕು ಅಂತ ಅನ್ಕೊಳ್ಳೋದು. ನಾವು ಸ್ಟಾಕ್ ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಕೊನೆಗೆ 100% ಕೋಟ್ಯಾಧಿಪತಿಗಳಾಗೇ ಆಗ್ತೀವಿ ಅನ್ನೋದು ಸತ್ಯ. ಆದರೆ ನಮ್ಮ ಯುವಕರು ಇನ್ವೆಸ್ಟ್ಮೆಂಟ್ ಕಡೆ ಹೋಗದೆ ಟ್ರೇಡಿಂಗ್ ಕಡೆಗೆ ಹೆಚ್ಚಾಗಿ ಹೋಗ್ತಾರೆ. ಯಾಕಂದ್ರೆ ಟ್ರೇಡಿಂಗ್ ಅಲ್ಲಿ ತಕ್ಷಣ ದುಡ್ಡು ಬರುತ್ತೆ, ಡೈಲಿ ಖರ್ಚಿಗೆ ಆಗುತ್ತೆ ಅಂತ. ನೋಡಿ, ನಾವು ಯಾವತ್ತಿಗೂ ಶಾರ್ಟ್ ಟರ್ಮ್ ಗೋಲ್ಗಳನ್ನ ಆಯ್ಕೆ ಮಾಡ್ಕೋಬಾರ್ದು. ಯಾಕಂದ್ರೆ ಅದರಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಲಾಟ್ರಿಯಲ್ಲಿ ಕೋಟಿ ಗೆದ್ದು ಮತ್ತೆ ಅದನ್ನೆಲ್ಲ ಕಳ್ಕೊಂಡ ಉದಾಹರಣೆಗಳಿವೆ. ಹಾಗೆ ಟ್ರೇಡಿಂಗ್ ಮಾಡಿ ಮನೆ ಮಠ ಕಳ್ಕೊಂಡು ಬೀದಿಗೆ ಬಂದ ಉದಾಹರಣೆಗಳು ಕೂಡ ಸಾಕಷ್ಟಿವೆ. ಹಾಗೆ ಆನ್ಲೈನಲ್ಲಿ ಬೆಟ್ಟಿಂಗ್ ಆಡಿ ಆಸ್ತಿ ಅಂತಸ್ತು ಕಳ್ಕೊಂಡ ಉದಾಹರಣೆಗಳು ಕೂಡ ತುಂಬಾನೇ ಇವೆ. ಆದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿ ಹಣ ಕಳ್ಕೊಂಡವರು ಪ್ರಪಂಚದಲ್ಲಿ ಯಾರೊಬ್ರು ಕೂಡ ಹುಡುಕಿದ್ರೂ ಸಿಗೋದಿಲ್ಲ. ಹಾಗಾಗಿ ನಮ್ಮ ವರ್ಕ್ ಏನಿದೆಯೋ ಅದು ನಿಧಾನಗತಿಯಲ್ಲಿ ಸಾಗಬೇಕು. ನಾವು ದೇವಸ್ಥಾನಕ್ಕೆ ಹೋದಾಗ ಒಂದೊಂದೇ ಮೆಟ್ಟಿಲನ್ನ ಹತ್ತುತ್ತಾ ಮೇಲೆ ಹೋಗಬೇಕು. ಅದು ಯಾವತ್ತಿಗೂ ಸೇಫ್ ಅಂಡ್ ಸೆಕ್ಯೂರ್ಡ್ ಆಗಿರುತ್ತೆ.
ಆರನೇದಾಗಿ, ಅವಮಾನಗಳಿಗೆ ಹೆದರಬೇಡಿ. ನೀವು ಯಾವುದಾದ್ರೂ ಕೆಲಸದಲ್ಲಿ ಫೇಲ್ಯೂರ್ ಆದ್ರೆ ಅಕ್ಕಪಕ್ಕದ ಜನ ನಿಮ್ಮನ್ನ ನೋಡಿ ನಗುವುದೇ ಜಾಸ್ತಿ. ಸೊ ತುಂಬಾ ಜನಕ್ಕೆ ನಾನು ಆ ಒಂದು ಕೆಲಸದಲ್ಲಿ ಫೇಲ್ಯೂರ್ ಆದ್ರೆ ಎಲ್ಲಿ ಜನರು ನನ್ನ ನೋಡಿ ನಗ್ತಾರೆ ಅನ್ನೋ ಭಯ ಹಾಗೂ ಹಿಂಜರಿಕೆ. ಎಲ್ಲಕ್ಕಿಂತ ಮೊದಲು ನೀವು ಬೇರೆಯವರಿಗೆ ಯಾಕೆ ಹೆದರುತ್ತೀರಾ? ಅಥವಾ ನೀವು ಮಾಡೋ ಕೆಲಸ ಬೇರೆಯವರಿಗೋಸ್ಕರನಾ ಅಥವಾ ನಿಮಗೋಸ್ಕರನಾ? ಬೇರೆ ಯಾರು ನಗ್ತಾರೆ ಅನ್ನೋ ಕಾರಣಕ್ಕೆ ನೀವು ಊಟ ಮಾಡೋದನ್ನ ನಿಲ್ಲಿಸ್ತೀರಾ? ನೀವು ಮೊದಲು ನಿಮಗೋಸ್ಕರ ಕೆಲಸ ಮಾಡೋದನ್ನ ಕಲೀರಿ, ಬೇರೆಯವರನ್ನ ಮೆಚ್ಚಿಸೋಕೆ ಕೆಲಸ ಮಾಡಬೇಡಿ. ಆಕ್ಚುಲಿ ಇದು ನಿಮ್ಮ ತಪ್ಪಲ್ಲ, ನಿಮ್ಮ ಅಪ್ಪ ಅಮ್ಮನ ತಪ್ಪು. ಅವರು ನಿಮ್ಮನ್ನ ಚಿಕ್ಕಂದಿನಲ್ಲಿ ಬೆಳೆಸುವಾಗ ಬೇರೆಯವರಿಗೆ ನಿಮ್ಮನ್ನ ಕಂಪೇರ್ ಮಾಡಿ ಮಾಡಿ ಬೈದು ಸಾಕಿರ್ತಾರೆ. ನೋಡು, ಅವನು ನಿನಗಿಂತ ಬುದ್ಧಿವಂತ, ನೀನು ಅವನಿಗಿಂತ ಬುದ್ಧಿವಂತನಾಗಬೇಕು. ನೋಡು, ಅವನು ಚೆನ್ನಾಗಿ ಓದಿ ಡಾಕ್ಟರ್ ಆಗಿದ್ದಾನೆ, ನೀನು ಅದೇ ತರ ಆಗ್ಬೇಕು. ಹೀಗೆ ಬೇರೆಯವರನ್ನ ಕಂಪೇರ್ ಮಾಡಿ ಮಾಡಿ ನಿಮ್ಗೆ ರಿಯಲ್ ಸ್ಕಿಲ್ ಹಾಗೆ ರಿಯಲ್ ಟ್ಯಾಲೆಂಟೇ ಮರ್ತೋಗ್ಬಿಟ್ಟಿದೆ. ನೀವು ನಿಮ್ಮ ತಂದೆ ತಾಯಿಯರ ತರನೇ ಬೇರೆಯವ್ರಿಗೋಸ್ಕರ ಅವರನ್ನ ಮೆಚ್ಚಿಸೋಕೋಸ್ಕರನೇ ಕೆಲಸ ಮಾಡ್ತಾನೆ ಇರ್ತೀರಾ. ನೋಡಿ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಈ ಸಮಾಜದಲ್ಲಿ ಒಳ್ಳೆ ಜನರು ಹಾಗೆ ಕೆಟ್ಟ ಜನರು ಇದ್ದೇ ಇರ್ತಾರೆ. ಹಾಗೇನೆ ಜನರಿಂದ ಅವಮಾನ ಹಾಗೆ ಸನ್ಮಾನನೂ ಕೂಡ ಇದ್ದೇ ಇರುತ್ತೆ. ನೀವು ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೇನೆ ನಿಮ್ಮ ವರ್ಕ್ ಕಡೆಗೆ ಮಾತ್ರ ಗಮನ ಕೊಡಬೇಕು. ಏಳನೇದಾಗಿ, ನಿಮ್ಮ ತಪ್ಪುಗಳನ್ನ ಪದೇ ಪದೇ ಸರಿ ಮಾಡ್ಕೊಳ್ಳಿ. ದೊಡ್ಡವರ ಒಂದು ಮಾತಿದೆ, ತಪ್ಪು ಮಾಡೋದು ಸಹಜ, ಆದ್ರೆ ತಿದ್ದಿ ನಡೆಯೋನು ಮನುಜ ಅಂತ. ಯಾವುದೇ ಕೆಲಸದಲ್ಲಾದ್ರೂ ತಪ್ಪು ಮಾಡೋದು ಸಹಜ. ತಪ್ಪು ಮಾಡದೇ ಇರೋನು ಇಡೀ ಪ್ರಪಂಚದಲ್ಲೇ ಯಾರೊಬ್ಬನು ಕೂಡ ಇರೋದಿಲ್ಲ. ನೀವು ಕೆಲಸ ಮಾಡ್ತಾ ಇರುವಾಗ ತಪ್ಪುಗಳು ಕಂಡು ಬಂದ್ರೆ, ಹಾಗೆ ನೀವೇನಾದ್ರೂ ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇದ್ರೆ, ಎಲ್ಲಿ ಯಾವ ವಿಷಯದಲ್ಲಿ ನಾನು ತಪ್ಪು ಮಾಡಿದೆ ಅಂತ ಕಂಡು ಹಿಡಿದು ಅದನ್ನ ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ನಾವು ತಪ್ಪುಗಳನ್ನ ಸರಿ ಮಾಡಿಕೊಂಡು ಮುಂದೆ ಹೋಗೋದ್ರಿಂದ ನಮ್ಮ ಕೆಲಸನ ಎಫೆಕ್ಟಿವ್ ಆಗಿ ಮಾಡೋಕೆ ಸುಲಭವಾಗುತ್ತೆ. ತುಂಬಾ ಜನಕ್ಕೆ ಬೇರೆಯವರ ತಪ್ಪುಗಳನ್ನ ಕಂಡು ಹಿಡಿದು ಸರಿ ಮಾಡ್ಕೋ ಅಂತ ಹೇಳಿದ್ರೆ ಅವರು ನಮ್ಮ ಮಾತುಗಳನ್ನ ಕೇಳೋಕೆ ರೆಡಿ ಇರೋದೇ ಇಲ್ಲ. ಅವರು ಅದೇ ತಪ್ಪುಗಳನ್ನ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಇದರಿಂದ ಅವರ ಕೆಲಸ ಬೇಗ ಮುಗಿಸೋಕೆ ಆಗಲ್ಲ, ತುಂಬಾ ಲೇಟ್ ಆಗುತ್ತೆ. ಸೊ ನಾವು ಎಷ್ಟೇ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದ್ರೂ ಕೂಡ ನಮ್ಮ ಕೆಲಸದಲ್ಲಿ ರೀಕರೆಕ್ಟಿವ್ ಮಾಡ್ಕೊಳ್ತಾನೆ ಇರಬೇಕು. ಇದರಿಂದ ನಾವು ಮಾಡೋ ಕೆಲಸದಲ್ಲಿ ತುಂಬಾ ಇಂಪ್ರೂವ್ ಆಗೋಕೆ ಸಾಧ್ಯವಾಗುತ್ತೆ. ಲೈಫಲ್ಲಿ ಸಕ್ಸಸ್ ಆಗೋದು ದೊಡ್ಡ ವಿಷಯವೇನಾಗಿರೋದಿಲ್ಲ, ಆದ್ರೆ ನಾವು ಸಕ್ಸಸ್ನ ಸೀಕ್ರೆಟ್ ತಿಳ್ಕೋಬೇಕು ಅಷ್ಟೇ.